ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಹಾಗೂ D V G voice ಮುಖ್ಯಸ್ಥ. ಆ, ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಯಾರು ತಪ್ಪು ಮಾಡ್ತಾ ಇದ್ದಾರೆ ಅಂಥವರಿಗೆ ಸಾಥ್ ಕೊಡೋದಕ್ಕೆ ಬಹಳ ಜನ ಬರ್ತಾರೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ ನೇರ ನುಡಿಯಿಂದ ಮಾತನಾಡಿ ಸತ್ಯವನ್ನ ಹೇಳ್ತಾ ಸತ್ಯವನ್ನ ಜನರಿಗೆ ತಿಳಿಸ್ತಾ ಹೋದಂಥ ವ್ಯಕ್ತಿನ ತುಳಿಬೇಕು ಅಂತ ಹೊರಟಿರ್ತಕ್ಕಂಥ ತಂಡಕ್ಕೆ ಒಂದು ಆ, ಸಂದೇಶ ಕೊಡ್ತೀನಿ. ನಾನಿಲ್ಲಿ ಜನರಿಗೆ ಯಾವ ವಿಚಾರ ಬೇಕು, ಜನರಿಗೆ ಏನು ಬೇಕು, ಆ ಥರ ಊಟವನ್ನು ಉಣಬಡಿಸ್ಲಿಕ್ಕೋಸ್ಕರ ನಾನು ಈ ಚಾನಲ್ ಮಾಡ್ಕೊಂಡಿದ್ದೀನಿ. ಅದನ್ನು ಬಿಟ್ಬಿಟ್ಟು ನಾನು ನೀವು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಇನ್ನೊಬ್ರು ಹೇಳ್ದಂಗೆ ಕೇಳಬೇಕು ಅನ್ನೋದು ಏನಿಲ್ಲ. ನೀವು ನಾನು ತಿದ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನೆಲ್ಲ ಹೇಳಿ, ನಾನು ತಿದ್ಕೊತೀನಿ, I am agree. But ನಾನಿಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ವಾರ್ನ್ ಮಾಡಬೇಡಿ. ನೀವು ವಾರ್ನ್ ಮಾಡಿದರೆ ನಾವು ಫುಲ್ಲು, ಯಾಕೆಂದರೆ ಅದು ಬ್ಲಡ್ಡಲ್ಲೇ ಬಂದಿರುತ್ತೆ. ಹಾಂ, ವಾರ್ನ್ ಮಾಡೋಕ್ಕೆ ಹೋಗ್ಬೇಡಿ. ನನಗೆ ಬೇಕಾಗಿರ್ತಕ್ಕ ಒಂದೇ ಸತ್ಯ. ಆ ಸತ್ಯವನ್ನು ಜನರು ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ಜನರು ಕೊಡ್ತಕ್ಕಂಥ ಹಣದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ನಾನು ಈಗಿಂದ ಅಲ್ಲ, ನನಗೆ ಬುದ್ಧಿ ಬಂದಾಗಿಂದಲೂ ಸಮಾಜ ಸೇವೆ ಮಾಡ್ಕೊತಲೇ ಬಂದಿರತಕ್ಕಂಥ ನಾನು. ಅಧಿಕಾರಿಗಳಾಗಿರಲಿ, ಬಿಸ್ನೆಸ್ ಮ್ಯಾನ್ಗಳಾಗಿರಲಿ, ರಾಜಕಾರಣಿಗಳಾಗಿರಲಿ, ಸಮಾಜ ಸೇವಕರಾಗಿರಲಿ, ಜನರೇ ಆಗಿರಲಿ, ಇವರಷ್ಟ್ರಿಗೂ ಇಷ್ಟವಾಗಿ ಅವರಿಂದ ಅವರೇ ಇಷ್ಟಪಟ್ಟು ಕೊಟ್ಟಂಥ ಹಣದಲ್ಲಿ ನಾನು ಇವತ್ತಿಗೂ ಜೀವನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಹತ್ರಕ್ಕೆ ನಿಮ್ಮವೆಲ್ಲವನ್ನು ಇಟ್ಕೊಳಕ್ಕೆ ಹೋಗ್ಬೇಡಿ. ವಾರ್ನ್ ಮಾಡೋದು ಅವನ್ನೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತ್ರಲ್ಲ? ಅದನ್ನು ಮಾಡಿ. ಆಮೇಲೆ ಇಲ್ಲಿ ನಾನು ಬೆಳೆದ್ದೀನಿ, ನನ್ನ ದೊಡ್ಡಸ್ತಿಗೆ ಇದೆ, ನನ್ನ ಹತ್ರ ಸಾಹುಕಾರಿಕೆ ಇದೆ, ಅದನ್ನೆಲ್ಲ ನಿಮ್ಮನೇಲಿ ಇಟ್ಕೊಂಬಿಡಿ. Kariyappa is a not a ordinary man. Kariyappa is a not a ordinary man. ನೀವು ನನ್ನನ್ನು ಟಾರ್ಗೆಟ್ ಮಾಡೋದು ಒಂದೇ, ಆ ದೇವರನ್ನು ಟಾರ್ಗೆಟ್ ಮಾಡೋದು ಒಂದೇ. ಯಾಕೆ ಅಂತ ಹೇಳಿದ್ರೆ ನಾನು ಸತ್ಯದ ಪರ ಇರ್ತೀನಿ. ಅವ್ನು ಕರೋಡ್ಪತಿ ಆಗಿದ್ರು ಅವನ ಕಡೆ ತಿರುಗಿ ನೋಡೋದು ನನ್ನ ಮೈಂಡ್ ಸೆಟ್ ಇಲ್ಲ, ನನ್ನ ಮನಸ್ಸು ಇಲ್ಲ. ನೀನೇನೋ ಒಂದೇ ಸಲ ಕೋಟಿ ಕೊಡ್ತೀನಿ ಅಂದ್ರೂ ಬದಲಾವಣೆ ಮಾಡಲ್ಲ. ನಾನು ಯಾವುದಾದ್ರೂ ಒಂದು ವಿಚಾರ ಹಿಡ್ಕೊಂಡೆ ಅಂತ ಅಂದರೆ ಆ ವಿಚಾರ ಮುಗಿಯೋವರೆಗೂ ಇನ್ನೊಂದು ವಿಚಾರ ಹಿಡ್ಕೋಬಾರ್ದು ಅಂತ ನನ್ನ ಸಿದ್ಧಾಂತ ಇದೆ. ಈಗಾಗಲೇ ಬಿಳಿಚೂಡೋದು ಏನಿದೆಯಲ್ಲ ಅದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿ ಗ್ರಾಮ ಪಂಚಾಯಿತಿಗೂ ನಾನು ಬರ್ತೀನಿ. ನನ್ನ ಆಸೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿ ಗ್ರಾಮ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಂದ ತಕ್ಷಣ ಬರೀ ಪಂಚಾಯಿತಿ ಅಂತ ಅಲ್ಲ ಲೆಕ್ಕ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಅಂಗಗಳಿಗೂ ಶಾಲೆಗಳಾಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ನಗರ ಇದು ಗ್ರಾಮಾಭಿವೃದ್ಧಿ ಆಗಿರ್ಬೋದು, ಕೆಲವು ಆಶಾ ಕಾರ್ಯಕರ್ತಗಳ ಬಗ್ಗೆ ಕಂಪ್ಲೇಂಟ್ಸ್ಗಳಾಗಿರ್ಬೋದು, ಲೋಕಲ್ ಸರ್ಕಾರಿ ಹಾಸ್ಪಿಟಲ್ ಡಾಕ್ಟರ್ಸ್ಗಳಾಗಿರ್ಬೋದು, ಸರ್ಕಾರಿ ಶಾಲೆಯಲ್ಲಿ ಏನು ಎಸ್ ಡಿ ಎಮ್ ಸಿ ಮಾಡ್ಕೊಂಡಿದ್ದಾರಲ್ಲ ದೊಡ್ಡಸ್ತಿಕೆಯಲ್ಲಿ, ಅವ್ರು ಏನು ಕಿಸದ ಕಟ್ಟೆ ಹಾಕ್ತಾರೆ ಅಂತ ಆಗಿರ್ಬೋದು, ಪ್ರತಿಯೊಂದು ವಿಚಾರದ ಬಗ್ಗೆಯೂ ಜನರಿಗೆ ತಿಳಿಸೋದಿಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀನಿ. ನೀವು ಯಾವ ರೀತಿ ಸಾಥ್ ಕೊಡ್ತೀರೋ ಅದ್ರ ಮೇಲೆ ನನ್ನ ಸ್ಪೀಡ್ ಇರುತ್ತೆ. ಯಾರೋ ದುಡ್ಡು ಕೊಡ್ತಾರೆ ಅಂದ ತಕ್ಷಣನೇ ಅವರಿಗೆ ಬಕೀಟ್ ಹಿಡಿಯೋ ಕೆಟಗರಿ ನಂದಲ್ಲ, ನನ್ನ ತಂಡದ್ದೂ ಅಲ್ಲ. ನನ್ನ ತಂಡ ಇರೋದು ಒಂದೇ, ಸತ್ಯದ ಪರ. ನಾವು ಯಾವತ್ತೂ ನಮ್ಮ ಮಾಧ್ಯಮ ಲೋಕದಲ್ಲಿ, ನಮ್ಮ ಡಿ ವಿ ಜಿ ವಾಯ್ಸದಲ್ಲಿ ನಿಮಗೆ ಧ್ವನಿಯಾಗಬೇಕು ಅಂತ ಹೇಳ್ಬಿಟ್ಟು ಈ ಟಿ ವಿ ಚಾನಲನ್ನು ಅಥವಾ ಈ ಸಾಮಾಜಿಕ ಜಾಲತಾಣವನ್ನು ಓಪನ್ ಮಾಡಿರ್ತಕ್ಕಂಥದ್ದು. ಇದು ನಿಮಗೆ ಮಾತ್ರ ಮೀಸಲು, ಹಣವಂತರಿಗಲ್ಲ. ಹಣವಂತರು ಸಹಾಯ ಮಾಡಬೇಕು ಅಂತ ಅನಿಸ್ಕೊ ಅಂದ್ಕೊಂಡಿರ್ತಕ್ಕಂಥವ್ರು ಕೆಲಸ ಕೊಡಲಿ, ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ನಾವು ಅವರಿಗೆ ಪ್ರೀತಿ ಕೊಡ್ತೀವಿ. ಅದು ಬಿಟ್ಟು ಬೇಡ. ಹ್ಞೂ ನಾವು ಹುಟ್ಟಲ್ಲೇ ಬ್ಲಡ್ಡಲ್ಲೇ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಲಿಷ್ಠರಾದವರು. ನಮಸ್ಕಾರ.